ನಮಸ್ಕಾರ, ಶುಭೋದಿನ, ಶುಭೋದಯ ಎಲ್ಲರಿಗೂ. ಹೇಗಿದ್ದೀರಾ? ಎಲ್ಲರೂ ಆರಾಮಿದ್ದೀರಾ ಅನ್ಕೊತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಇವತ್ತು ಮನೆಯಲ್ಲಿ ಜೋಳದ ಹಿಟ್ಟು ಖಾಲಿಯಾಗಿತ್ತು, ಹಂಗಾಗಿ ಚೀಲದಿಂದ ಜೋಳ ತೆಗೆದುಕೊಡು ಅಂತ ಹೇಳಿದ್ರು ನಮ್ಮವ್ವ. ಹಂಗಾಗಿ ಮೂಟೆನ ಎತ್ತಿಟ್ಬಿಟ್ಟು ಇದರಿಂದ ಜೋಳ ತೆಗಿತಾ ಇದ್ದೀನಿ. ಊರುಗಳಲ್ಲಿ, ಹಳ್ಳಿಗಳಲ್ಲಿದ್ದರೆ ಇದೇ ಕೆಲಸ ಇದ್ದೇ ಇರುತ್ತೆ. ಮನೆಯಲ್ಲಿ ಏನು ರೆಡಿಮೇಡ್ ಇರೋದಿಲ್ಲ, ನಾವೇ ಬೆಳೆದಿರೋಂಥ ಕಾಳು ಕಡಿಗಳನ್ನ ರೆಡಿ ಮಾಡಿಕೊಂಡು ಊಟಕ್ಕೆ ಬಳಸೋದ್ರಿಂದ ಕೆಲಸ ಆಗೇ ಆಗುತ್ತೆ. ಹಂಗಾಗಿ ಜೋಳನ ಕೇರಬೇಕಿತ್ತು, ಸರಿ ತೆಗೆದುಕೊಡ್ತೀನಿ ಅಂತೇಳಿ ಇಲ್ಲಿ ನಾನು ಒಂದು 4-5 ಸೇರಿನಷ್ಟು ಜೋಳ ತೆಗೆದೆ. ಜಾಸ್ತಿ ಏನು ಜೋಳ ಬೀಸೋದಿಲ್ಲ ಇವಾಗ ಮನೆಯಲ್ಲಿ, ನಮ್ಮಪ್ಪ ನಮ್ಮವ್ವ ಇಬ್ಬರು ಇರೋದ್ರಿಂದ. ಮುಂಚೆ ಆದರೆ 10-20 ಸೇರು ಜೋಳ ಬೀಸೋರು, ಆಳು ಕಾಳಿತ್ತು. ಇವಾಗೆಲ್ಲ ಆಳು ಕಾಳು ಎಲ್ಲ ತೆಗೆದು ಬಿಟ್ಟಿದ್ದೀವಿ. ಹಂಗಾಗಿ ಸ್ವಲ್ಪನೇ ಮನೆಗೆ ಎಷ್ಟು ಬೇಕು ಅಷ್ಟೇ ಜೋಳನ ಯೂಸ್ ಮಾಡ್ತೀವಿ. ಇನ್ನು ನಾನೇ ಜೋಳ ಕೇರಕ್ಕೆ ಶುರು ಮಾಡಿದೆ. ಜೋಳ ಎಲ್ಲ ಕೇರಾದ ನಂತರ ಈ ಕಡೆ ಊಟಕ್ಕೆ ಬೆಳಿಗ್ಗೆ ಜೋಳದ ರೊಟ್ಟಿ ಜೊತೆ ಕೈಮಾ ಮಾಡಿತ್ತು. ಸ್ವಲ್ಪ ಮೂರೇ ಜನ ಇರೋದ್ರಿಂದ ಒಂದು 1/4 kg ಅಷ್ಟು ಕೈಮಾ ಮಾಡಿದ್ವಿ. ಕೈಮಾ ಮಾಡಿದರೆ ನಮಗೆ ನಾನ್ ವೆಜ್ ಇದ್ದರೆ ಊಟ ಮತ್ತು ಇನ್ನೂ ಒಂಚೂರು ಹೆಚ್ಚಿಗೆ ಸೇರುತ್ತಂತಲೇ ಹೇಳ್ಬೋದು. ಹಂಗಾಗಿ ನಾವು ನಾನ್ ವೆಜ್ ಸ್ವಲ್ಪ ಜಾಸ್ತಿನೇ ತಿನ್ನೋದು. ನಂತರ ಊಟ ಮಾಡಿ ಆಚೆ ಬಂದರೆ ಇಲ್ಲಿ ನೋಡಿ ಮನೆ ಮುಂದೆ ಕುರಿಗಳು ಹೋಗ್ತಾಯಿದ್ವು. ಇದೊಂದು ವಾಣಿಜ್ಯ ಉದ್ಯಮ ಅಂತಲೇ ಹೇಳ್ಬೋದು. ಹಳ್ಳಿಗಳಲ್ಲಿ ಕುರಿ ಸಾಕಾಣಿಕೆಯಲ್ಲಿ ತುಂಬಾ ಲಾಭ ಇದೆ. ಆದರೆ ಮಳೆಗಾಲದಲ್ಲಿ ಸ್ವಲ್ಪ ಇದಕ್ಕೆ ಕಾಲು ಬಾಯಿ ರೋಗ ಅಂತ ಬಂದು ನಷ್ಟ ಕೂಡ ಹಂಗೆ ಆಗುತ್ತೆ. ಇನ್ನು ನಾನಿವತ್ತು ವಾಪಸ್ಸು ನಮ್ಮೂರಿಂದ ಬೆಂಗಳೂರಿಗೆ ಹೋಗ್ತಾ ಇದ್ದೀನಿ. ಹೋಗ್ಲಿಕ್ಕೆ ಬೇಜಾರಾಗ್ತಾಯಿದೆ. ಟೈಮ್ ಬಂದು 8:45, ಬಸ್ ಬಿಟ್ಟಿದೆ. ಇವಾಗ ಊರಿಗೆ ಬಂದರೆ ವಾಪಸ್ ಹೋಗ್ಲಿಕ್ಕೇ ಬೇಜಾರಾಗುತ್ತೆ. ಇವಾಗ ನೋಡಿ ರಾತ್ರಿ 2:45ಆಗಿದೆ. ಚಿತ್ರದುರ್ಗ ಹತ್ರ ಬಸ್ಸನ್ನು ರೆಸ್ಟಿಗಂತ ಹಾಕಿದ್ರು. ಹಂಗಾಗಿ ನಾನು ಕೆಳಗಡೆ ಇಳಿದುಬಿಟ್ಟು ಸ್ವಲ್ಪ ಆಚೆ ಈಚೆ ಓಡಾಡಿದೆ. ಯಾಕೋ ಸೀಟ್ ಅಷ್ಟೊಂದು ಕಂಫರ್ಟಾಗಿರಲಿಲ್ಲ ನನಗೆ ಈ ಸಾರಿ. VRLಲ್ಲೇ ಓಡಾಡೋದ್ರಿಂದ ಈ ಬಾರಿ ಮಾತ್ರ ತುಂಬ ಅನ್ಕಂಫರ್ಟಬಲ್ ಫೀಲ್ ಆಯಿತು. ಈಗ ಬೆಳಗ್ಗೆ 6:15ಆಗಿದೆ, ಬೆಳಕಾಗಿದೆ. ಬಸ್ಸು ಸ್ವಲ್ಪ ಲೇಟೇ ಆಯಿತು, ಒಂದು ಹಾಫ್ ಆನ್ ಅವರು ನಿಧಾನವಾಗಿ ಹೊರಟಿತ್ತು ಬಸ್ಸು. ಇನ್ನೇನು ನನ್ನ ಸ್ಟಾಪ್ ಬರುತ್ತೆ, ಹಂಗಾಗಿ ಇನ್ನೇನು ಇಳಿಯೋಣ ಅಂಥೇಳಿ ನಾನಿಲ್ಲಿ ರೆಡಿಯಾಗಿ ಕೂತ್ಕೊಂಡಿದ್ದೀನಿ. ತುಂಬಾ ಸುಸ್ತಾಗಿದೆ. ಮನೆಗೆ ಹೋಗಿ ಯಾವಾಗಪ್ಪ ರೆಸ್ಟ್ ಮಾಡ್ತೀನಿ ಅನಿಸ್ಬಿಟ್ಟಿದೆ. ರಾತ್ರಿ ಎಲ್ಲ ನಿದ್ದೆನೇ ಆಗಿಲ್ಲ ನನಗಿಲ್ಲಿ.
ನೋಡ್ರಿ.
ಮಳೆಗಾಲ.
ಕ್ರಾಸ್.
ನಾ ಸ್ಟಾಪ್ ಬಂದಿದೆ, ಇಳಿತಾ ಇದ್ದೀನಿ ಇವಾಗ. ಇನ್ನು ಮನೆಗೆ ಹೋಗೋಕ್ಕೆ ಅರ್ಧ ಗಂಟೆ ಬೇಕು. ನಾನೀಗ ಮನೆಗೆ ಬರೋಕ್ಕೆ 7:15 ಆಯಿತು. ಬಂದ ತಕ್ಷಣ ಮೊದಲು ಟೀ ಕುಡಿಯೋಣ ಅಂಥೇಳಿ ಟೀ ಮಾಡಿ, ಹಂಗೂ ನಮ್ಮ ಮನೆಯವ್ರಿಗೆ ಒಂದು ಕಪ್ ಟೀ ಮಾಡಿಬಿಟ್ಟು ಅವ್ರಿಗೂ ಕೂಡ ಟೀ ಕೊಟ್ಟು ನಾನು ಟೀ ಕುಡಿದೆ. ಸುಸ್ತಾಗಿತ್ತು ತುಂಬಾ, ನಿದ್ದೆ ಇಲ್ದಿರೋದ್ರಿಂದ ಮೊದಲು ತಿಂಡಿ ಮಾಡಿ ರೆಸ್ಟ್ ಮಾಡೋಣ ಅಂಥೇಳಿ ನಾನಿಲ್ಲಿ ಮಸಾಲೆ ದೋಸೆ ಮಾಡ್ತಾಯಿದ್ದೀನಿ. ನನ್ನ ಮಗ ಒಂದು ದೋಸೆ ತಿಂದುಬಿಟ್ಟು ಕಾಲೇಜಿಗೆ ಹೋದ. ನಾನು ಕೂಡ ದೋಸೆ ಮಾಡ್ಕೊಂಡು ತಿಂದುಬಿಟ್ಟು ಸ್ವಲ್ಪ ಮಲ್ಗೋಣ ಅಂತೇಳ್ಬಿಟ್ಟು ದೋಸೆ ಮಾಡಿಬಿಟ್ಟು ತಿಂದೆ. ಇದಾಗಿತ್ತು ನನ್ನ ಇವತ್ತಿನ ದಿನಚರಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸು ಫ್ಯಾಮ್ಲಿ ಮೆಂಬರ್ಸ್ಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲಿಗೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.